ಸೊ ಅದು ಮುಂದಿನ ದಿವಸದಲ್ಲಿ ದೇವರು ಖಂಡಿತ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ. ಪ್ರತಿ ಸಾರಿ ಹೋಗ್ಬೇಕಾದ್ರೂ ಯಳಗೊಂಡಳ್ಳಿ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ, ಯಳಗೊಂಡಳ್ಳಿ ಸ್ಕೂಲ್ ನೋಡಿ ಒಂದ್ಸರಿ, ಅಲ್ಲಿ ಹೋಗ್ ಬನ್ನಿ, ಅಲ್ಲಿ ಹೋಗ್ ಬನ್ನಿ ಅಂತ ಎಲ್ಲ ಹೈಸ್ಕೂಲ್ ಅವ್ರಿಗೆ ಹೇಳ್ತಾ ಇರ್ತೀನಿ. ನಾನು ನಾನು ಎಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ, ಅಲ್ಲೆಲ್ಲ ಒಂದ್ಸರಿ ಯಳಗೊಂಡಿ ಸ್ಕೂಲ್ಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇರ್ತೀನಿ. ಯಾಕೆ ಅಷ್ಟು ಆ, ನಾವು ಪ್ರೈವೇಟ್ಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ ನನ್ನ ಪೋಷಕರಿಗೆ, ಮಕ್ಕಳಿಗೆ, ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ವೃಂದದವರಿಗೆ ನಾನು ವಿಶೇಷವಾಗಿ thanks ಅನ್ನ ಹೇಳಕ್ ಇಷ್ಟಪಡ್ತೀನಿ. ಗುರುಜಿ ಅವರು ಅವಾಗಲೇ ಒಂದು ಮಾತು ಹೇಳ್ತಾ ಇದ್ರು, ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಆಚಾರ್ಯರು ಮಾತಾಡ್ತಾ ಇದ್ರು, ಎಂ ಪಿಗಳು ಮಾಡ್ತಾರೆ, ಎಂ ಪಿಗಳು ಮಾಡ್ತಾರೆ ಅಂತ. ಎಲ್ಲೋ ಒಂದು ಎಂ ಎಲ್ ಎ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಕ್ಚುಲಿ ಎಂ ಪಿಗಳಿಗಿಂತ ಎಂ ಎಲ್ ಎ ಮಾಡ್ಬೇಕು ನೀವು. ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟ್ ಟೈಪ್ ಆಗ್ಬಿಟ್ಟಿದೆ ಇವತ್ತು. ಹೆಂಗೆ ಅಂದ್ರೆ ಇವತ್ತು ಎಂ ಎಲ್ ಎ ಆಗಿದ್ವಿ, ಎಂ ಎಲ್ ಎ ಆದ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫ್ ಎಲ್ಲ ಹಾಳಾಗಿದೆ. ನನ್ನ ಪರ್ಸನಲ್ ಲೈಫ್, ನನ್ನ ವೈಯಕ್ತಿಕ ಪರ್ಸನಲ್ ಲೈಫ್ ಅಲ್ಲಿ ಹೇಳ್ತೀನಿ, ಹಾಳಾಗಿದೆ. ಇವತ್ತು ಮಕ್ಕಳನ್ನ ನೋಡೋದು ನಾನು ವಾರಕ್ಕೆ ಒಂದೇ ಒನ್ ಅವರ್ ಅಷ್ಟೇ ವಿಡಿಯೋ ಕಾಲಲ್ಲಿ. ನಾವು ಕೊಡಕ್ಕಾಗದೆ, ಮಕ್ಕಳ ಜೀವನ ಲೈಫ್ ಕೊಡಕ್ಕಾಗದೆ ಅವ್ರನ್ನ ತಗೊಂಡು ಹಾಸ್ಟೆಲ್ ಹಾಕ್ಬಿಡ್ವಿ. ಯಾಕೆ ಅಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನ ಕಂಪ್ಯಾರಿಸನ್ ಮಾಡಿ, ಬೇರೆ ಪೋಷಕ ಕಂಪ್ಯಾರಿಸನ್ ಮಾಡಿ ನಮ್ಮನ್ನ ವಿಲನ್ ತರ ಮಾಡ್ತಾ ಇದ್ರು. ಬೇರೆ ಮಕ್ಕಳು ಅವ್ರ ತಂದೆ ತಾಯಿ ಔಟಿಂಗ್ ಕರ್ಕೊಂಡು ಹೋಗ್ತಾರೆ, ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ, ಎಲ್ಲ ಕರ್ಕೊಂಡು ಹೋಗ್ತಾರೆ, ನಮ್ ಕೈಲಿ ಆಗ್ತಾ ಇಲ್ಲ. ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನನ್ನ ದೂಷಣೆ ಮಾಡಕ್ ಟ್ರೈ ಮಾಡ್ದ. ಏನಂತಂದ್ರೆ, ಪಾಪ ಅವರಪ್ಪ ಹಂಗಿದ್ದಾರೆ, ನಮ್ಮಪ್ಪ ಯಾಕೆ ಹಿಂಗಿದ್ದಾರೆ ಅನ್ನೋದು. ನಾನು ವಿಲನ್, ನಾನು ಎಷ್ಟೇ ಏನೇ ಕೊಟ್ರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ಅನ್ನೋ ನಾನು ನೋಡ್ದೆ, ಓ, ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಒಂದ್ ತಗೊಂಡು ಗುರುಶೆಫರ್ಡ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಊಟಿಗೆ ಹಾಕ್ಬಿಟ್ಟೆ ಊಟಿಗೆ ಹಾಕ್ಬಿಟ್ಟೆ. ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ, ಅಲ್ಲಿ ಇಬ್ಬರು ಮಕ್ಕಳನ್ನ ಅಲ್ಲಿ ಹಾಕ್ತಾ ಇದೀನಿ. ಯಾಕೆ ಅಟ್ಲೀಸ್ಟ್ ವಾರಕ್ಕೊಂದು ಹೋಗ್ಬೋದು ಅಂತ. ಸೊ ಅಲ್ಲಿ ಹಾಕ್ತಾ, ಯಾಕಂದ್ರೆ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ರೋಗ ಬದುಕಾಗ್ಬಿಟ್ಟಿದೆ. ಎಲ್ರಿಗೂ ಜನಕಣ್ಣಿಗೆ ಏನ್ ಕಾಣಿಸ್ತೀವಿ ಎಂ ಎಲ್ ಎಗಳಂತಾರೆ, ಇವ್ರ ಬದುಕು ದೊಡ್ಡದಾಗಿದೆ ಅಂತ. ಇಂಥ ಬದುಕು ಹೇಳಬಾರ್ದು, ನಮ್ಮ ಬದುಕುಗಳ ಬಗ್ಗೆ ಹೇಳಬಾರ್ದು. ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದ್ದು ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗ್ಬೇಕು. ಮತ್ತೆ ಅಲ್ಲಿ ನಾಳೆ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ಸಾಯಂಕಾಲ ಮತ್ತೆ ಮೊದಲು ವಾಪಸ್ ಬರ್ಬೇಕು. ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ರೋಬೋಟ್ ಟೈಪ್. ಅದಕ್ಕೆ ಆಕ್ಚುಲಿ ಈ ಯೋಗ, ಆ, ಈ ತರ ಸಿದ್ಧಿ, ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅಳವಡಿಸ್ಕೊಂಡಿದ್ದೆ. ನಾನು ಕೂಡ ಟ್ರೈನರ್ ಆಗಿದ್ದೆ ಡಿಗ್ರಿನಾಗಿದ್ದಾಗ. ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು, ಆ ಬದುಕು ಎಷ್ಟೋ ಚೆನ್ನಾಗಿತ್ತು. ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಬದುಕು. ನೀವ್ ಹೇಳಿದ್ರಿ ಎಲ್ಲ ಫಾಸ್ಟ್, ಎಲ್ಲ ಫಾಸ್ಟ್ ಅಂತ, ಜೀವನ ಕೂಡ ಫಾಸ್ಟ್ ಆಗಿದೆ. ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾವ್ರೆ. ಯಾಕೆ ಹೇಳಿ ಹೋಗ್ತಾ ಇದ್ದಾರೆ ಮೇಲೆಗೆ. ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಬ್ಬ ಗುರುಜಿ ಹೇಳಿದ್ರು, ಅವರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ, ಲೈಫ್ ಸ್ಟೈಲ್ ನೀವು ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ. ಇವತ್ತು ನೀವು ಕೇಳ್ಪಟ್ಟಿರ್ಬೋದು, ಎಲ್ಲ ಒಂದು ಹಾರ್ಟ್ ಅಟ್ಯಾಕ್ ಏನೇ ಇವತ್ತು ಹೃದಯಾಘಾತ ಆಗ್ತಿದೆ, ಕೇವಲ ಮೂವತ್ತೈದು ನಲವತ್ತು ವರ್ಷ ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ. ಲಾಸ್ಟ್ ಲಾಸ್ಟ್ ಮಂತ್ ಇಬ್ಬರು ಸ್ನೇಹಿತರು ಕಳ್ಕೊಂಡ್ಬಿಟ್ಟೆ ಇಲ್ಲೇ ಮುಳಬಾಗ್ಲಲ್ಲಿ, ನಮ್ಮ ಪಿ ಡಿ ಒಗಳನ್ನ, ನಮ್ಮ ಸ್ನೇಹಿತರನ್ನ, ನನ್ನ ತಮ್ಮಂದನ್ನ. ಯಾಕೆ ಅಂತ ಲೈಫ್ ಸ್ಟೈಲ್. ಇವತ್ತು ಏನಾಗಿದೆ ಲೈಫ್ ಸ್ಟೈಲ್, ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತದೆ. ಬರೀ ಮೊಬೈಲೇ ಅಲ್ಲ ಸರ್, ಮೊಬೈಲ್ ಅಲ್ಲ, ಮೂವಿನೇ ಅಲ್ಲ, ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವತ್ತು ಏನ್ ನಮ್ಮ ಋಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವಯೋಗ ವಿದ್ಯಾಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬೈಸಿಕಲ್ ಕೊಡ್ತಾ ಇದ್ದೀರಿ, ನಿಮ್ಮ ಒಂದು ಉದಾರತ್ವಕ್ಕೆ ನಾನು ನಿಮಗೆ thanks ಹೇಳ್ತೀನಿ. ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮಗೆ ಹೋಗ್ಲಿ. ಯಾಕೆಂತಂದ್ರೆ ಕೊಡುವ ದಾನಿಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕೆಲವೊಮ್ಮೆ ಶಾಸಕರಾಗಿ ಕೂಡ, ಪಾರ್ಟ್ ಆಫ್ the government ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ಇದೀವಿ, ರೀಚ್ ಮಾಡಕ್ ಆಗ್ತಾ ಇಲ್ಲ. ಪ್ರತಿ ಹಳ್ಳಿಗೆ ಹೋದಾಗ ಅವ್ರು ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೋವೇನಂತಂದ್ರೆ, ಏನಕ್ಕಪ್ಪ ಈ ಶಾಸಕರಾಗಿದ್ದೀವಿ, ಉದ್ಯಮಿಗಳಾಗಿದ್ದು ಚೆನ್ನಾಗಿದ್ವಲ್ಲ, ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ. ಜನ, ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕಿದ್ದಾರೆ, ಇವ್ರಿಗೆ ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೊರಗು ತುಂಬಾ ಹೋಗ್ತಾ ಇದೆ. ಈ ರಾಜಕಾರಣಿಗಳ ಬದುಕು ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಘೋರ ಮಟ್ಟಕ್ಕೆ ಆಗ್ತಾ ಇದೆ. ನೀವು ನಾನು ತಪ್ಪು ತಿಳ್ಕೊಂಬೇಡಿ ಸರ್, ನಾನು ಯಾಕಂದ್ರೆ ನಾನು ಸ- ಪ್ರತಿ ತಿಂಗಳು ದುಬೈಗೆ ಹೋಗ್ತಾ ಇರ್ತೀನಿ. ದುಬೈ ಲೈಫ್ ಸ್ಟೈಲ್ ನ ಕಂಡಾಗ, ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ, ನಾನು ಯಾವ್ದೋ ಒಂದು ಎನ್ ಡಿ ಎ ಟಿವಿಯಲ್ಲಿ ಮತ್ತೆ ಒಂದು ಆರ್ಟಿಕಲ್ ಓದ್ದೆ ಮೊನ್ನೆ, ಇದರಲ್ಲಿ ಎಲ್ಲಿ ಬರ್ಬೇಕಾದ್ರೆ ಓದ್ದೆ. ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ. ಏನೋ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ರಂತೆ. ನಾವು at present one lakh and above ಹೋಗ್ತಾ ಇದ್ದಾರೆ. ಎವ್ರಿ ಇಯರ್ ಒಂದು ಲಕ್ಷಕ್ಕಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ, ರೀಚ್ ಮಾಡಕ್ ಆಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ರಾಜಕಾರಣಿಗಳಿಗೆ ಒಂದು ಪ್ರಶ್ನೆ ಆಗಿದೆ, ಆ ದೇಶ ಮಾಡೋದೇನು, ನಾವು ಮಾಡದಿದ್ದಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ, ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ, ಖಂಡಿತ ಸಾಧ್ಯ ಆಗ್ತದೆ, ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ. ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ಇವತ್ತು ನೋಡಿ, ದುಬೈಯಲ್ಲಿ ಇರ್ಬೋದು, ಯು ಎ ಇರ್ಬೋದು, ಟ್ಯಾಕ್ಸ್ ಫ್ರೀ ಇದೆ ನಮ್ಗೆಲ್ಲ, ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ. ಇವತ್ತು ಇಷ್ಟು ಒಂದು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ ಕೈಲಿ ರೋಡ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ನಮ್ ಕೈಲಿ ಇದ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜನಕ್ಕೆ ನೀರ್ ಕೊಡಕ್ ಆಗ್ತಾ ಇಲ್ಲ, ಇವನ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿ ಎಸ್ ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರುಗಳಾಗಿ ಬಂದಾಗ ನಮಗೆ ನೀವು ನಿಜವಾಗ ನಮ್ಮ ದೇವರುಗಳು. ಯಾಕೆಂತಂದ್ರೆ ಬಯಸದೆ ಬಂದ ಭಾಗ್ಯ ಇದು, ಬಯಸದೆ ಬಂದ ಭಾಗ್ಯ. ಆತರ ದೇವರೆಲ್ಲ ನೀವು ಬಂದಾಗ ಖಂಡಿತವಾಗ್ಲೂ ಮಕ್ಕಳಿಗೆ, ಬಡಬಗ್ಗ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಎಲ್ಲ ಒಂದು ಕಡೆ ಖಾಸಗಿ ಸ್ಕೂಲ್ ಕಂಡಾಗ, ಅವ್ರ ಬಸ್ಸಸ್ ಕಂಡಾಗ, ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ. ಅಲ್ಲಿ ಕೊಂಡಾಗ ಎಲ್ಲೋ ಒಂದು ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನಾನು ಶಾಸಕನಾಗಿರ್ಬೋದು, ಇಲ್ಲಿ ಕೂತ್ಕೊಂಡಿರ್ತೀವಿ, ನಾವೆಲ್ಲ ಹೈಸ್ಕೂಲ್ ಮಕ್ಕಳೇ ಓದಿಲ್ಲ, ಹೈಸ್ಕೂಲ್ ಅಲ್ಲೇ ಓದಿರೋದು ನಾವು, ಹೌದಲ್ವಾ? ಅಂತ ಈ ಒಂದು ಹೈಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಹದ್ ಹದಿನೈದರಿಂದ ಇಪ್ಪತ್ತು ಹೈಸ್ಕೂಲ್ಸ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ಆಲಂಗೂರು ನಮ್ಮ ಸೀನಣ್ಣರು ಎಲ್ಲೋ ಸ್ವಂತ ನಮ್ಮ ಸತ್ತು ಸ್ವರ್ಗದಲ್ಲಿದ್ದಾರೆ. ಸೊ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಬಯಸ್ತಾ ಆ, ನಮ್ಮಂತ ನಾನು ವಿಶೇಷವಾಗಿ ಗುರುಜಿ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ, ಸಾಕಷ್ಟು ವಿಚಾರಗಳಲ್ಲಿ ಕೇಳಿದ್ದೆ. ಇವತ್ತು ನಿಮ್ಮನ್ನ ಲೈವ್ ನೋಡಕ್ಕೆ ನನಗೆ thanks ಹೇಳಿ, ನಾನು ಈ ಒಂದು ಸ್ಕೂಲ್ ಅವರಿಗೆ thanks ಹೇಳ್ತೀನಿ. ಸೊ ಅದರಿಂದ ಎಲ್ಲಾ ಮಕ್ಕಳು ಕೂಡ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಸೈಕಲ್ ತಗೊಂಡು ಬೈಸಿಕಲ್ ತಗೊಂಡು ಆ, ಏನು ಆಯುಧ ಪೂಜೆ ಬಂದ ಹಾರ ಹಾಕೋದಲ್ಲ, ಅದಕ್ಕೆ ವಾಪಸ್ ಕೊಡ್ಬೇಕು ನೀವು, ಸೈಕಲ್ ಅಲ್ಲ. ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟೋಗ್ಬೇಕು, ಹೋಗ್ಬೇಕಾರಲ್ಲ, ಶೇಖರ್ ಅಲ್ಲ. ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ, ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡ್ಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ. ಇದು ನಿಮ್ಮ ಮಾಡ್ತಕ್ಕಂಥ ದೊಡ್ಡ ಕರ್ತವ್ಯ ಅಂತಲ್ವಾ? ಆ ವಾಪಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ, ಏ ಇದು ನಾವು ಮಾಡ್ಬೋದು ಅಂತ. ಬಟ್ ನಾನೇ ಮಾಡ್ ನಾನೇ ಮಾಡ್ಬೋದು, ಬಟ್ ನಾನೇ ಮಾಡ್ಬೋದು, ಕೂತ್ಕೊಂಡು ನಾನೇ ಯೋಚನೆ ಮಾಡ್ತಾ ಇದ್ದೆ ಆಯ್ತಲ್ಲ, ನಾನೇ ಕೊಡ್ಬೋದೇನೋ ಗೊತ್ತಿಲ್ಲ. ಲಾಸ್ಟ್ ದುಬೈಯಲ್ಲಿ ನಾನು ಕ್ರಿಕೆಟ್ ಮ್ಯಾಚ್ ಆಡಿದೆ. ಸೊ ಅಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಫ್ಯಾಮಿಲಿ ಆಡಿಸ್ತಾರೆ ಸರ್. ನಾನು ಶಾರ್ಜಾದ I am a cricket player sir. ನಾನು ಆಡಿದೆ, ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಎಲ್ಲಿ ಲಾಸ್ಟ್ ದುಬೈಯಲ್ಲಿ. ನಾನು ಹೇಳಿದೆ, ಈ ಐವತ್ತು ಲಕ್ಷ ರೂಪಾಯಿಯನ್ನ ನನ್ನ ಮಕ್ಕಳಿಗೋಸ್ಕರ, ಮುಳುಬಾಗಿಲ ಮಕ್ಕಳಿಗೋಸ್ಕರ, ಹೈಸ್ಕೂಲ್ ಅಲ್ಲಿ ಫಸ್ಟ್ ಬಂದವರಿಗೆ, ಪಿ ಯು ಸಿ ಅಲ್ಲಿ ಫಸ್ಟ್ ಬಂದ ರವಿ ಫಸ್ಟ್ ಬಂದಿರ್ತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಬಿಡ್ತೀನಿ ನಾನು ಅಂತ ಒಬ್ಬಡೆ. ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಇನ್ನ ಉನ್ನತ ಕಣ್ಣಿಗೆ ಹೋಗ್ಲಿಕ್ಕೆ, ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದು ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ಕಾಗ್ಲಿಲ್ಲ. ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು, ಮೊನ್ನೆ ಕೊಟ್ಟೆ. ಇದು ನಂದಲ್ಲ, ಇದು ನಿಮ್ದಕ್ಕೋಸ್ಕರ ಬಂದಿದೆ ಅಂತ. ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಓದಿದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂತ ನಮ್ಮ ಶಕ್ತಿ ಕೂಡ ತಂದೆ ತಾಯಿಗೆ ಅಂತವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ ಡೇಗೆ ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ. ಮುಂಬರುವ ನನ್ನ ಫ್ರೆಂಡ್ಸು, ಅಮೆರಿಕದಲ್ಲಿರ್ತಕ್ಕಂಥ ನನ್ನ ಫ್ರೆಂಡ್ಸು ಅವರು ಹೇಳಿದ್ದಾರೆ, ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳಬಾಗಲ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟಲ್ ಅಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ವೋ ಎಲ್ಲಾ ಕೂಡ ಕೂಡ ಎಂಟರಿಂದ ಒಂಬತ್ತು ಆಂಬುಲೆನ್ಸ್ ನ ಕೊಟ್ಟು ಇವತ್ತು ಸಾಕಷ್ಟು ದಾನಿಗಳಿದ್ದಾರೆ. ನಾವು ಹುಡುಕ್ಬೇಕು, ಸಾಕಷ್ಟು ಜನ ಕೊಡ್ತಕ್ಕಂಥ ದಾನಿಗಳಿದ್ದಾರೆ. ಅವ್ರಿಗೆಲ್ಲ ಕೇಳಿದೀನಿ, ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಆಂಬುಲೆನ್ಸ್ ನ ಗಿಫ್ಟ್ ಕೊಡಿ, ನಾನು ಮುಳಬಾಗಲ್ ತಾಲೂಕಲ್ಲಿ ಯಾವ ಹಾಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು, ಅದಕ್ಕೆ ಒಪ್ಕೊಂಡಿದ್ದಾರೆ. ಈ ಕೂಡಲೇ ಎರಡು ತಿಂಗಳಲ್ಲಿ ಅದನ್ನ ಆಂಬುಲೆನ್ಸ್ ತಂದು ಕೂಡ ಮುರ್ತಕ್ಕಂಥವಾಗಿ ಪ್ರಪಂಚದಾದ್ಯಂತ ಇಂಥ ದಾನಿಗಳಿದ್ದಾಗ ನಾವು ಭಯ ಬೀಳ್ಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ ಬರ್ ಮಾಡ್ಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತಾಯ್ತು ಅರ್ಧ ಗಂಟೆ ಒನ್ ಅವರ್ ಇಂಥ ಕಾರ್ಯಕ್ರಮ ಕೊಡ್ಬಾರ್ದು ಅಂತ ಕಷ್ಟ ಆಗ್ತದೆ ಆಯ್ತಲ್ವಾ? ಒನ್ ಡೇ ಕೊಡ್ಬೇಕು ನಿಮ್ಗೆ ಆಯ್ತಲ್ವಾ? ಸೊ ಅದರಿಂದ ಈ ಶಾಲೆ ಮಕ್ಕಳಿಗೆ, ಪೋಷಕರಿಗೆ, ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ thanks ಹೇಳ್ತಾ, ಬಿ ಅವ್ರಿಗೆ thanks ಹೇಳ್ತಾ, ಡಿ ಡಿ ಪಿ ಅವ್ರಿಗೆ ಯಾವಾಗ್ಲೂ ನಾನು ರೇಗಿಸ್ತಾ ಇರ್ತೀನಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ, ಏನ್ ನಿಮ್ ಕತೆ, ಏನ್ ನಿಮ್ ಕತೆ ಅಂತ ಆಯ್ತಲ್ವಾ? ಸೊ ಅವರು ಎದ್ದೇಳಿಕ್ಕೆ ಭಯ ಬೀಳ್ತಾರೆ. ನಾನು ಹೇಳ್ತೀನಿ, ಎದ್ದೇಳಿ, ಧೈರ್ಯವಾಗಿ ಎದ್ದೇಳಿ, ನಾನು ಕೊಡ್ತೀನಿ ಮಾರ್ಕ್ಸ್ ಅಂತ ಹೇಳಿ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಮಗನ ಅದು ಏನಾಗುತ್ತಾ ಬಿಡುತ್ತೆ ಗೊತ್ತು, ಗತ್ತನ್ನೋದು ಬೇಕು ಅಂತಲ್ವ? ಏ ಎದ್ದೇಳ್ರ ಮೇಲೆ ನಾ ಕೊಡ್ತೀನಿ ನೈಂಟಿ ಪರ್ಸೆಂಟ್ ಹೇಳಿ ಅಂತ ಹೇಳಿದ್ರೆ ಅವ್ರು ಹೇಳಲಿಕ್ಕೆ ನಾನು ಇನ್ನು ಮುಂದೆ ನೋಡ್ತಾ ಲಾಸ್ಟ್ ಮೀಟಿಂಗ್ ಅಲ್ಲಿ ಸರ್. ಸೊ ಪ್ರಯತ್ನ ಮಾಡದೇ ಇದ್ರೆ ಏನಾಗಲ್ಲ, ಪ್ರಯತ್ನ ಮಾಡ್ಬೇಕು ಸರ್. ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದು ಆಗೋದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶೇಷ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸಿ ತುರ್ತಾಗಿ ಸಾಕಷ್ಟು ಕಾರ್ಯಕ್ರಮಗಳಿದಾವೆ. ಸೊ ನಾಳೆಯಿಂದ ನಿಮ್ಮ ರೋಡ್ ತಾರ್ ರೋಡ್ ಆಗ್ತಾ ಇದ್ದೀನಿ, ಅದಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಅದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾಡಿ ಎಲ್ಲ ಸಭೆಗೆ ಹೊಂದ್ಸುತ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.